ರಮೇಶ್ ಜಾರಕಿಹೊಳಿ ಅವರಿಗೆ ಇಷ್ಟು ಬೇಗನೆ ಅವರನ್ನ ಸಂಪುಟದಿಂದ ಕೈ ಬಿಡಬಾರ್ದಾಗಿತ್ತು ಅನ್ನುವಂತಹ ಬೇಸರವನ್ನ ಈಗ ಆ, ವ್ಯಕ್ತಪಡಿಸ್ತಾ ಇರುವಂತದ್ದು. ರಮೇಶ್ ಸರ್ಗೆ ಸಚಿವ ಸ್ಥಾನ ತಪ್ಪಿದ್ದಕ್ಕೆ ದುಃಖವಾಗಿದೆ ಅನ್ನುವಂತಹ ಮಾತನ್ನ lakshmi hebbalkar ಅವರು ಹೇಳ್ತಾರೆ. ಇಷ್ಟು ಬೇಗ ಅವರನ್ನ ಸಂಪುಟದಿಂದ ಕೈ ಬಿಡಬಾರ್ದಿತ್ತು ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದೇನು ವ್ಯಂಗ್ಯನ?
ಬೆಳಗಾವಿಯಲ್ಲಿ ‘ಕೈ ಶಾಸಕಿ lakshmi hebbalkar ಅವರು ವ್ಯಂಗ್ಯಭರಿತ ದಾಟಿಯಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಬಹುಶಃ ಒಂದಷ್ಟು ನೋವು ಏನಿರುತ್ತೆ, ಏನು ಗಾಯದ ಮೇಲೆ ಬರ ಎಳೆಯೋದು ಅಂತ ಹೇಳಿರುತ್ತಲ್ಲ, ಬಹುಶಃ ಆ ಕೆಲಸ ಈಗ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಆ ಕೆಲಸವನ್ನ ಈಗ lakshmi hebbalkar ಅವರು ಕೂಡ ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದ್ದಾರೆ. ರಮೇಶ್ ಸರ್ಗೆ ಇಷ್ಟೊಂದು ಅನ್ಯಾಯ ಆಗಬಾರ್ದಾಗಿತ್ತು ಅನ್ನುವಂಥ ಮಾತನ್ನ ಹೇಳಿದರು. ರಮೇಶ್ ಜಾರಕಿಹೊಳಿ ಅವರು ಸಚಿವರಾದ ನಂತರ ಮತ್ತು lakshmi hebbalkar ಅವರು ಮೊದಲ ಬಾರಿಗೆ ಶಾಸಕಿ ಆಯ್ಕೆ ಆದಂಥ ಮೊದಲ ದಿವಸದಿಂದಲೂ ಬಹುತೇಕ ಇಬ್ಬರ ನಡುವೆ ಒಂದು ಹಾವು ಮುಂಗುಸಿಯ ರೀತಿಯಂತಹ ಆಟ ನಡೀತಾನೆ ಇತ್ತು. ಆ ರೀತಿಯಾದಂತಹ ಮಾತಿನ ಫೈಟ್ ಇಬ್ಬರ ನಡುವೆ ನಡೀತಾನೆ ಬಂದಿತ್ತು. ಮೊನ್ನೆ ಬೆಳಗಾವಿ ಸೆಷನ್ನ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜಿದ್ದಾಜಿದ್ದಿಯ ಮಾತುಗಳನ್ನ, ನನ್ನ ಪಿ ಆರ್ ಓನ, ನಾನೇನು ಪಿ ಆರ್ ಓನ, ಹೌದು ನನ್ನ ಪಿ ಆರ್ ಓ, ಈ ಮಾತುಗಳು ಕೂಡ ವ್ಯಕ್ತವಾಗಿದ್ವು ಇವರಿಬ್ಬರ ನಡುವೆ. ಇದರ ಈಗ lakshmi hebbalkar ಅವರು ಬಹಳ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರಿಗೆ ಈ ರೀತಿಯಾದಂತಹ ಒಂದು ಸ್ಥಿತಿ ಬರಬಾರ್ದಾಗಿತ್ತು, ರಮೇಶ್ ಸರ್ ಅವರನ್ನ ಇಷ್ಟು ಬೇಗನೆ ಕೈ ಬಿಡಬಾರ್ದಾಗಿತ್ತು ಅನ್ನುವಂತಹ ಮಾತನ್ನ lakshmi hebbalkar ಅವರು ಹೇಳ್ತಾ ಇದ್ದಾರೆ. ಈ ಮೂಲಕವಾಗಿ ರಮೇಶ್ ಜಾರಕಿಹೊಳಿ ಅವರ ನ ಸಂಪುಟದಿಂದ ಕೈ ಬಿಟ್ಟಿರೋದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಒಂದು ಸ್ವಲ್ಪ ಮಟ್ಟಿಗೆ ವ್ಯಂಗ್ಯವೂ ಕೂಡ ಸೇರ್ಕೊಂಡಿರೋದ್ರಿಂದಾಗಿ ರಮೇಶ್ ಜಾರಕಿಹೊಳಿ ಅವರನ್ನ ಕೆಣಕುವಂತಹ ಕೆಲಸವನ್ನ ಮತ್ತೆ lakshmi hebbalkar ಅವರು ಕೂಡ ಮುಂದುವರಿಸಿದ್ದಾರೆ.